ಕರಗಲಿಲ್ಲ. ಕಾಲಿಗೆ ಬಿದ್ದು ಬೇಡ್ಕೊಂಡ ಸಂದರ್ಭದಲ್ಲೂ ಕೂಡ ಕರಗುವ ಅವಕಾಶ ಇತ್ತು, ಕರಗಲಿಲ್ಲ. ಇದೀಗ ಪೊಲೀಸರ ಮುಂದೆ ಕಣ್ಣೀರ್ ಹಾಕಿದ್ದಾರಂತೆ ಪವಿತ್ರಾ ಗೌಡ. ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ ಪವಿತ್ರಾ ಗೌಡ ಪೊಲೀಸರ ಮುಂದೆ. ಮನೆ ಬಿಟ್ಟು ಹೊರ ಹೋಗದಂತೆ ಪೊಲೀಸರು ಹೇಳಿದ್ದಾರೆ. ಯಾವ ಕಾರಣಕ್ಕೂ ಮನೆಯಿಂದ ಆಚೆ ಹೋಗಂಗಿಲ್ಲ, ಕೆಲ ಕೆಲಸಗಳಿವೆ, ಹೋಗ್ ಬರ್ತೀನಿ ಅಂತ ಪವಿತ್ರ ಹೇಳಿದ್ರಂತೆ. ರೆಡ್ ಕಾರ್ಪೆಟ್ ಅವರ ಬೊಟಿಕ್, ಅಲ್ಲಿಗೆ ಹೋಗ್ ಬರ್ತೇನೆ ಅಂತ ಹೇಳಿದ್ರಂತೆ. ಬರೋದಕ್ಕೆ ಅವಕಾಶ ಇಲ್ಲ, ಮನೆಯಿಂದ ಹೊರಗೆ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು ಅಂತ ಹೇಳಿ ಪೊಲೀಸರು ಹೇಳಿದ್ದಾರೆ. ಸರ್, ಡಿಲೇ ಯಾಕೆ ಆಗ್ತಾ ಇದೆ ಅಂತ ಹೇಳಿ, ಇವಾಗ ನನ್ ಕೆಲ್ಸದ ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಸೆಟಲ್ಮೆಂಟ್ ಮಾಡಿ ಬರ್ಬೇಕು, ಈ ತರದಕ್ಕೆಲ್ಲ ಪ್ರಾವಿಷನ್ ಇರುತ್ತಾ? ಅವಕಾಶ ಕೊಡ್ತಾರ?
ಚಾನ್ಸೇ ಇಲ್ಲ. ಅದು ಅವಶ್ಯಕತೆ ಇದೆ ಅಂತ ಅವ್ರಿಗೇನಾದ್ರು ಅನ್ಸಿದ್ರೆ ಒಂದು 10 ಮಿನಿಟು ಅರ್ಧ ಗಂಟೆ ಟೈಮ್ ಕೊಡ್ಬೋದು, ಅದಕ್ಕೆ ಹೆಚ್ಚಿಗೆ ಕೊಡೋದೇ ಇಲ್ಲ.
ಹ್ಮ್
ತಕ್ಷಣ ಅಂತಿದೆ ನೋಡಿ, ತಕ್ಷಣ ಅಂದ್ರೆ ಇಮಿಡಿಯೇಟ್ಲಿ ಅಂತ ಅರ್ಥ. ಸೊ ಇವರು ಟೈಮಿಂಗ್ ಕೊಟ್ಟರೆ ನಾಳೆ ಇವ್ರ ಮೇಲೆ ಪ್ರಾಬ್ಲಮ್ ಬರ್ತದೆ.
ಹ್ಮ್
ಸೀನಿಯರ್ಸ್ ಕೇಳ್ತಾರೆ ಯಾಕೆ ಇನ್ನೂ ಮಾಡಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರು ಏನೇ 5-10 ನಿಮಿಷನೂ ಕೇಳಿದ್ರು ಅವನು DCP ಹೇಳ್ತಾನೆ, DCP commissioner ಹೇಳ್ತಾರೆ, ಅವ್ರ ಕಡೆ ಎಸ್ ಅಂದ್ಮೇಲೆ ಇವರು ಮಾಡ್ತಾರೆ. ಇವರೇ ಡಿಸಿಷನ್ ತಗೊಳಂಗಿಲ್ಲ.
ಹ್ಮ್
5-10 ನಿಮಿಷ ಆದ್ರೆ ಇವನು ತಗೋಬಹುದು ಹೋದ ಅಂತ ಅಧಿಕಾರಿ. ಅದಕ್ಕೆ ಹೆಚ್ಚಿಗಾದ್ರೆ ಮೇಲಿಂದ ಕೇಳ್ತಾ ಇರ್ತಾರೆ, ಎಲ್ಲಿಗೆ ಬಂತು, ಯಾಕೆ ಬರ್ತಾ ಇರ್ತಾರೆ ಇಲ್ಲ ಅಂತ ಕೇಳ್ತಾರೆ DCP, ಅವ್ರ ಕಮಿಷನರ್ ಕೇಳ್ತಾರೆ.
correct.
ಸೊ ಹೀಗಾಗಿ ಅಷ್ಟೊಂದು ಡಿಲೇ ಮಾಡೋಕೆ ಅವಕಾಶನೇ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಯಾವ ರೀಸನ್ ಹೇಳಿದ್ರು ಕೇಳೋದಿಲ್ಲ,
ಹ್ಮ್ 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 ಸೊ ಇವಾಗ ಇಮಿಡಿಯೇಟ್ಲಿ ಅರೆಸ್ಟ್ ಅಂದ್ರೆ ಅರೆಸ್ಟ್ ಮಾಡ್ಲೇಬೇಕು. ಬಟ್ ಪವಿತ್ರ ಗೌಡ ಅವ್ರ ನಿವಾಸಕ್ಕೆ ಹೋಗೇನೆ ಪೊಲೀಸರು ಅರ್ಧ ಮುಕ್ಕಾಲ್ ಗಂಟೆ ಆಗ್ತಾ ಬಂತು.
ಮಾಡಲಿ.
ಸೊ ಈ ಡಿಲೇ ಯಾಕೆ ಆಗ್ತಿರ್ಬಹುದು ಅಂದ್ರೆ ಏನಕ್ಕೆ ಅವಕಾಶ ಕೊಟ್ಟಿರಬಹುದು ಅಂತ?
ಅದು ಏನು ಹೇಳಿರ್ಬೇಕು, ಏನೋ ರೀಸನೇಬಲ್ ಆಗಿ ರೀಸನ್ ಇರಬೇಕು ನನಗನ್ಸೋ ಮಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಪೊಲೀಸರು ನಂಬುವಂತ ರೀಸನ್ ಇದ್ರೆ ಕೊಡ್ತಾರೆ ಒಂದು ಅರ್ಧ ಗಂಟೆ, ಏನ್ ತೊಂದರೆ ಇಲ್ಲ.
ಹ್ಮ್ ಈಗ
ಯಾಗೂ ಇದ್ದೇ ಇದ್ದೇ ಇಲ್ಲ, ಜೈಲಿನಲ್ಲಿ ಕೊಳೆದಂತೂ ಇದ್ದೇ ಇದೆ. ಒಂದು ಅರ್ಧ ಗಂಟೆ ದಯಮಾಡಿ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕನ್ಸಿಡರ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್. ಈಗ ತಮಿಳುನಾಡಿನ ಮಾರಿಯಮ್ಮ ದೇವಸ್ಥಾನದಲ್ಲಿ ಇದ್ದಾರೆ ದರ್ಶನ್ ಅನ್ನೋ ಮಾಹಿತಿ ಇದೆ. ಆ ದರ್ಶನ ಗಿರ್ಶನ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ ಅಂತಲೋ ಅಥವಾ ನಾನೇ ಬಂದು ಸರೆಂಡರ್ ಆಗ್ತೀನಿ ಅಂತಲೋ ರಿಕ್ವೆಸ್ಟ್ ಮಾಡ್ಕೊಂಡು ಅವಕಾಶ.
ಇಲ್ಲ, ಅದು ಏನ್ ನಡೆಯೋದೇ ಇಲ್ಲ ಮೇಡಮ್, ಏನ್ ನಡೆಯೋದೇ ಇಲ್ಲ.
ಹ್ಮ್
ಯಾಕಂದ್ರೆ ಇಮಿಡಿಯೇಟ್ ಅಂತ ಜಡ್ಜ್ಮೆಂಟ್ ಇರದೇ ಇದ್ರೆ ಮಾಡಬಹುದಾಗಿತ್ತು. ಇವ್ರು ಇಮಿಡಿಯೇಟ್ ಅಂದ್ರೆ ತಕ್ಷಣ ಮಾಡಬೇಕಾಗ್ತದೆ.
ಹ್ಮ್ ನಿಜ.
ಅದು ಡಿಸೋಬಿಂಗ್ ದ ನಾಳೆ ಕಂಟೆಂಪ್ಟ್ ಆಗ್ಬಿಡ್ತದೆ ಕೋರ್ಟ್ ಆರ್ಡರ್ಸ್.
ಹ್ಮ್ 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 ಹ್ಮ್
ಯಾರು ರಿಸ್ಕ್ ತಗೊಳ್ಳೋದಿಲ್ಲ. ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಅಂದ್ರೆ ಯಾರು ಆ ಜವಾಬ್ದಾರಿ ತಗೊಳಕ್ ತಯಾರಿರೋದಿಲ್ಲ.
ಹ್ಮ್ ಹ್ಮ್
DG ಹಿಡ್ಕೊಂಡು ಕಾನ್ಸ್ಟೇಬಲ್ ಅವರಿಗೂ.
ಯಾರು ಕರಗಲಿಲ್ಲ. ಕಾಲಿಗೆ ಬಿದ್ದು ಬೇಡ್ಕೊಂಡ ಸಂದರ್ಭದಲ್ಲೂ ಕೂಡ ಕರಗುವ ಅವಕಾಶ ಇತ್ತು, ಕರಗಲಿಲ್ಲ. ಇದೀಗ ಪೊಲೀಸರ ಮುಂದೆ ಕಣ್ಣೀರ್ ಹಾಕಿದ್ದಾರಂತೆ ಪವಿತ್ರಾ ಗೌಡ.
ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ಪವಿತ್ರಾ ಗೌಡ ಪೊಲೀಸರ ಮುಂದೆ. ಮನೆ ಬಿಟ್ಟು ಹೊರ ಹೋಗದಂತೆ ಪೊಲೀಸ್ ಹೇಳಿದ್ದಾರೆ. ಯಾವ ಕಾರಣಕ್ಕೂ ಮನೆಯಿಂದ ಆಚೆ ಹೋಗಂಗಿಲ್ಲ, ಕೆಲ ಕೆಲಸಗಳಿವೆ, ಹೋಗ್ ಬರ್ತೀನಿ ಅಂತ ಪವಿತ್ರ ಹೇಳಿದ್ರಂತೆ. ರೆಡ್ ಕಾರ್ಪೆಟ್ ಅವರ ಬುಟಿಕ್, ಅಲ್ಲಿಗೆ ಹೋಗ್ ಬರ್ತೇನೆ ಅಂತ ಹೇಳಿದ್ರಂತೆ. ಕೊಡೋದಕ್ಕೆ ಅವಕಾಶ ಇಲ್ಲ, ಮನೆಯಿಂದ ಹೊರಗೆ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು ಅಂತ ಹೇಳಿ ಪೊಲೀಸರು ಹೇಳಿದ್ದಾರೆ. ಸರ್, ಡಿಲೇ ಯಾಕೆ ಆಗ್ತಾ ಇದೆ ಅಂತ ಹೇಳಿ, ಇವಾಗ ನನ್ ಕೆಲ್ಸದ ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಸೆಟಲ್ಮೆಂಟ್ ಮಾಡಿ ಬರ್ಬೇಕು, ಈ ತರದಕ್ಕೆಲ್ಲ ಪ್ರಾವಿಷನ್ ಇರುತ್ತಾ? ಅವಕಾಶ ಕೊಡ್ತಾರ?
ಚಾನ್ಸೇ ಇಲ್ಲ. ಅದು ಅವಶ್ಯಕತೆ ಇದೆ ಅಂತ ಅವ್ರಿಗೇನಾದ್ರು ಅನ್ಸಿದ್ರೆ ಒಂದು 10 ಮಿನಿಟು ಅರ್ಧ ಗಂಟೆ ಟೈಮ್ ಕೊಡ್ಬೋದು, ಅದಕ್ಕೆ ಹೆಚ್ಚಿಗೆ ಕೊಡೋದೇ ಇಲ್ಲ.
ಹ್ಮ್
ತಕ್ಷಣ ಅಂತಿದೆ ನೋಡಿ, ತಕ್ಷಣ ಅಂದ್ರೆ ಇಮಿಡಿಯೇಟ್ಲಿ ಅಂತ ಅರ್ಥ. ಸೊ ಇವರು ಟೈಮಿಂಗ್ ಕೊಟ್ಟರೆ ನಾಳೆ ಇವ್ರ ಮೇಲೆ ಪ್ರಾಬ್ಲಮ್ ಬರ್ತದೆ.
ಹ್ಮ್
ಸೀನಿಯರ್ಸ್ ಕೇಳ್ತಾರೆ ಯಾಕೆ ಇನ್ನೂ ಮಾಡಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರು ಏನೇ 5-10 ನಿಮಿಷನೂ ಕೇಳಿದ್ರು ಅವನು DCP ಹೇಳ್ತಾನೆ, DCP commissioner ಹೇಳ್ತಾರೆ, ಅವ್ರ ಕಡೆ ಎಸ್ ಅಂದ್ಮೇಲೆ ಇವರು ಮಾಡ್ತಾರೆ. ಇವರೇ ಡಿಸಿಷನ್ ತಗೊಳಂಗಿಲ್ಲ.
ಹ್ಮ್
5-10 ನಿಮಿಷ ಆದ್ರೆ ಇವನು ತಗೋಬಹುದು ಹೋದ ಅಂತ ಅಧಿಕಾರಿ. ಅದಕ್ಕೆ ಹೆಚ್ಚಿಗಾದ್ರೆ ಮೇಲಿಂದ ಕೇಳ್ತಾ ಇರ್ತಾರೆ, ಎಲ್ಲಿಗೆ ಬಂತು, ಯಾಕೆ ಬರ್ತಾ ಇರ್ತಾರೆ ಇಲ್ಲ ಅಂತ ಕೇಳ್ತಾರೆ DCP, ಅವ್ರ ಕಮಿಷನರ್ ಕೇಳ್ತಾರೆ.
correct.
ಸೊ ಹೀಗಾಗಿ ಅಷ್ಟೊಂದು ಡಿಲೇ ಮಾಡೋಕೆ ಅವಕಾಶನೇ ಇಲ್ಲ.
ಹ್ಮ್
ಮತ್ತೆ ಯಾವ ರೀಸನ್ ಹೇಳಿದ್ರು ಕೇಳೋದಿಲ್ಲ,
ಹ್ಮ್ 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 ಸೊ ಇವಾಗ ಇಮಿಡಿಯೇಟ್ಲಿ ಅರೆಸ್ಟ್ ಅಂದ್ರೆ ಅರೆಸ್ಟ್ ಮಾಡ್ಲೇಬೇಕು. ಬಟ್ ಪವಿತ್ರ ಗೌಡ ಅವ್ರ ನಿವಾಸಕ್ಕೆ ಹೋಗೇನೆ ಪೊಲೀಸರು ಅರ್ಧ ಮುಕ್ಕಾಲ್ ಗಂಟೆ ಆಗ್ತಾ ಬಂತು.
ಮಾಡಲಿಲ್ಲ.
ಸೊ ಈ ಡಿಲೇ ಯಾಕೆ ಆಗ್ತಿರ್ಬಹುದು ಅಂದ್ರೆ ಏನಕ್ಕೆ ಅವಕಾಶ ಕೊಟ್ಟಿರಬಹುದು ಅಂತ?
ಅದು ಏನು ಹೇಳಿರ್ಬೇಕು, ಏನೋ ರೀಸನೇಬಲ್ ಆಗಿ ರೀಸನ್ ಇರಬೇಕು ನನಗನ್ಸೋ ಮಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಪೊಲೀಸರು ನಂಬುವಂತ ರೀಸನ್ ಇದ್ರೆ ಕೊಡ್ತಾರೆ ಒಂದು ಅರ್ಧ ಗಂಟೆ, ಏನು ತೊಂದರೆ ಇಲ್ಲ.
ಹ್ಮ್ ಈಗ
ಯಾಗೂ ಇದ್ದೇ ಇದ್ದೇ ಇಲ್ಲ, ಜೈಲಿನಲ್ಲಿ ಕೊಳೆದಂತೂ ಇದ್ದೇ ಇದೆ. ಒಂದು ಅರ್ಧ ಗಂಟೆ ದಯಮಾಡಿ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕನ್ಸಿಡರ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್.
ಅದೇನು
ಈಗ ತಮಿಳುನಾಡಿನ ಮಾರಿಯಮ್ಮ ದೇವಸ್ಥಾನದಲ್ಲಿ ಇದ್ದಾರೆ ದರ್ಶನ್ ಅನ್ನೋ ಮಾಹಿತಿ ಇದೆ. ಆ ದರ್ಶನ ಗಿರ್ಶನ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ ಅಂತಲೋ ಅಥವಾ ನಾನೇ ಬಂದು ಸರೆಂಡರ್ ಆಗ್ತೀನಿ ಅಂತಲೋ ರಿಕ್ವೆಸ್ಟ್ ಮಾಡ್ಕೊಂಡು ಅವಕಾಶ.
ಇಲ್ಲ, ಅದು ಏನ್ ನಡೆಯೋದೇ ಇಲ್ಲ ಮೇಡಮ್, ಏನ್ ನಡೆಯೋದೇ ಇಲ್ಲ.
ಹ್ಮ್
ಯಾಕಂದ್ರೆ ಇಮಿಡಿಯೇಟ್ ಅಂತ ಜಡ್ಜ್ಮೆಂಟ್ ಇರದೇ ಇದ್ರೆ ಮಾಡಬಹುದಾಗಿತ್ತು. ಇವ್ರು ಇಮಿಡಿಯೇಟ್ ಅಂದ್ರೆ ತಕ್ಷಣ ಮಾಡಬೇಕಾಗ್ತದೆ.
ನಿಜ.
ಇದು ಡಿಸೋಬೇಯಿಂಗ್ the ನಾಳೆ ಕಂಟೆಂಪ್ಟ್ ಆಗ್ಬಿಡ್ತದೆ ಕೋರ್ಟ್ ಆರ್ಡರ್ಸ್.
ಹ್ಮ್ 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 ಹ್ಮ್
ಯಾರು ರಿಸ್ಕ್ ತಗೊಳ್ಳೋದಿಲ್ಲ. ಅದು ಸುಪ್ರೀಂ ಕೋರ್ಟ್ ಆರ್ಡರ್ ಅಂದ್ರೆ ಯಾರು ಆ ಜವಾಬ್ದಾರಿ ತಗೊಳಕ್ ತಯಾರಿರೋದಿಲ್ಲ.
ಹ್ಮ್ ಹ್ಮ್
DG ಹಿಡ್ಕೊಂಡು ಕಾನ್ಸ್ಟೇಬಲ್ ಅವರಿಗೂ.
ಯಾರು ಕರಗ್ಲಿಲ್ಲ. ಕಾಲಿಗೆ ಬಿದ್ದು ಬೇಡ್ಕೊಂಡ ಸಂದರ್ಭದಲ್ಲೂ ಕೂಡ ಕರಗುವ ಅವಕಾಶ ಇತ್ತು, ಕರಗಲಿಲ್ಲ. ಇದೀಗ ಪೊಲೀಸರ ಮುಂದೆ ಕಣ್ಣೀರ್ ಹಾಕಿದ್ದಾರಂತೆ ಪವಿತ್ರಾ ಗೌಡ. ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ಪವಿತ್ರಾ ಗೌಡ ಪೊಲೀಸರ ಮುಂದೆ.
ಮನೆ ಬಿಟ್ಟು ಹೊರ ಹೋಗದಂತೆ ಪೊಲೀಸ್ ಹೇಳಿದ್ದಾರೆ. ಯಾವ ಕಾರಣಕ್ಕೂ ಮನೆಯಿಂದ ಆಚೆ ಹೋಗಂಗಿಲ್ಲ, ಕೆಲ ಕೆಲಸಗಳಿವೆ, ಹೋಗ್ ಬರ್ತೀನಿ ಅಂತ ಪವಿತ್ರ ಹೇಳಿದ್ರಂತೆ. ರೆಡ್ ಕಾರ್ಪೆಟ್ ಅವರ ಬೊಟಿಕ್, ಅಲ್ಲಿಗೆ ಹೋಗ್ ಬರ್ತೇನೆ ಅಂತ ಹೇಳಿದ್ರಂತೆ. ಬರೋದಕ್ಕೆ ಅವಕಾಶ ಇಲ್ಲ, ಮನೆಯಿಂದ ಹೊರಗೆ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು ಅಂತ ಹೇಳಿ ಪೊಲೀಸರು ಹೇಳಿದ್ದಾರೆ. ಸರ್, ಡಿಲೇ ಯಾಕೆ ಆಗ್ತಾ ಇದೆ ಅಂತ ಹೇಳಿ, ಇವಾಗ ನನ್ ಕೆಲ್ಸದ ಜಾಗ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಸೆಟಲ್ಮೆಂಟ್ ಮಾಡಿ ಬರ್ಬೇಕು, ಈ ತರದಕ್ಕೆಲ್ಲ ಪ್ರಾವಿಷನ್ ಇರುತ್ತಾ, ಅವಕಾಶ ಕೊಡ್ತಾರ?
ಚಾನ್ಸೇ ಇಲ್ಲ. ಅದು ಅವಶ್ಯಕತೆ ಇದೆ ಅಂತ ಅವ್ರಿಗೇನಾದ್ರು ಅನ್ಸಿದ್ರೆ ಒಂದು 10 ಮಿನಿಟು ಅರ್ಧ ಗಂಟೆ ಟೈಮ್ ಕೊಡ್ಬೋದು, ಅದಕ್ಕೆ ಹೆಚ್ಚಿಗೆ ಕೊಡೋದೇ ಇಲ್ಲ.
ಹ್ಮ್
ತಕ್ಷಣ ಅಂತಿದೆ ನೋಡಿ, ತಕ್ಷಣ ಅಂದ್ರೆ ಇಮಿಡಿಯೇಟ್ಲಿ ಅಂತ ಅರ್ಥ. ಸೊ ಇವರು ಟೈಮಿಂಗ್ ಕೊಟ್ಟರೆ ನಾಳೆ ಇವ್ರ ಮೇಲೆ ಪ್ರಾಬ್ಲಮ್ ಬರ್ತದೆ.
ಹ್ಮ್
ಸೀನಿಯರ್ಸ್ ಕೇಳ್ತಾರೆ ಯಾಕೆ ಇನ್ನೂ ಮಾಡಲಿಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇವ್ರು ಏನೇ 5-10 ನಿಮಿಷನೂ ಕೇಳಿದ್ರು ಅವನು DCP ಹೇಳ್ತಾನೆ, DCP commissioner ಹೇಳ್ತಾರೆ, ಅವ್ರ ಕಡೆ ಎಸ್ ಅಂದ್ಮೇಲೆ ಇವರು ಮಾಡ್ತಾರೆ. ಇವರೇ ಡಿಸಿಷನ್ ತಗೊಳಂಗಿಲ್ಲ.
ಹ್ಮ್
5-10 ನಿಮಿಷ ಆದ್ರೆ ಇವನು ತಗೋಬಹುದು ಹೋದ ಅಂತ ಅಧಿಕಾರಿ. ಅದಕ್ಕೆ ಹೆಚ್ಚಿಗಾದ್ರೆ ಮೇಲಿಂದ ಕೇಳ್ತಾ ಇರ್ತಾರೆ, ಎಲ್ಲಿಗೆ ಬಂತು, ಯಾಕೆ ಬರ್ತಾ ಇರ್ತಾರೆ ಅಂತ ಕೇಳ್ತಾರೆ DCP, ಅವ್ರ ಕಮಿಷನರ್ ಕೇಳ್ತಾರೆ.
correct.
ಸೊ ಹೀಗಾಗಿ ಅಷ್ಟೊಂದು ಡಿಲೇ ಮಾಡೋಕೆ ಅವಕಾಶನೇ ಇಲ್ಲ.
ಹ್ಮ್ ಹ್ಮ್
ಮತ್ತೆ ಯಾವ ರೀಸನ್ ಹೇಳಿದ್ರು ಕೇಳೋದಿಲ್ಲ,
ಹ್ಮ್ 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 ಸೊ ಇವಾಗ ಇಮಿಡಿಯೇಟ್ಲಿ ಅರೆಸ್ಟ್ ಅಂದ್ರೆ ಅರೆಸ್ಟ್ ಮಾಡ್ಲೇಬೇಕು. ಬಟ್ ಪವಿತ್ರ ಗೌಡ ಅವ್ರ ನಿವಾಸಕ್ಕೆ ಹೋಗೇನೆ ಪೊಲೀಸರು ಅರ್ಧ ಮುಕ್ಕಾಲ್ ಗಂಟೆ ಆಗ್ತಾ ಬಂತು.
ಮಾಡಲಿ.
ಸೊ ಈ ಡಿಲೇ ಯಾಕೆ ಆಗ್ತಿರ್ಬಹುದು ಅಂದ್ರೆ ಏನಕ್ಕೆ ಅವಕಾಶ ಕೊಟ್ಟಿರಬಹುದು ಅಂತ?
ಅದು ಏನು ಹೇಳಿರ್ಬೇಕು, ಏನೋ ರೀಸನೇಬಲ್ ಆಗಿ ರೀಸನ್ ಇರಬೇಕು ನನಗನ್ಸೋ ಮಟ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಪೊಲೀಸರು ನಂಬುವಂತ ರೀಸನ್ ಇದ್ರೆ ಕೊಡ್ತಾರೆ ಒಂದು ಅರ್ಧ ಗಂಟೆ, ಏನ್ ತೊಂದರೆ ಇಲ್ಲ.
ಹ್ಮ್ ಈಗ
ಯಾಗೂ ಇದ್ದೇ ಇದ್ದೇ ಇಲ್ಲ, ಜೈಲಿನಲ್ಲಿ ಕೊಳೆದಂತೂ ಇದ್ದೇ ಇದೆ. ಒಂದು ಅರ್ಧ ಗಂಟೆ ದಯಮಾಡಿ ಕೊಡ್ರಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕನ್ಸಿಡರ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್. ಈಗ ತಮಿಳುನಾಡಿನ ಮಾರಿಯಮ್ಮ ದೇವಸ್ಥಾನದಲ್ಲಿ ಇದ್ದಾರೆ ದರ್ಶನ್ ಅನ್ನೋ ಮಾಹಿತಿ ಇದೆ. ಆ ದರ್ಶನ ಗಿರ್ಶನ ಮುಗಿಸ್ಕೊಂಡು ಆಮೇಲೆ ಬರ್ತೀನಿ ಅಂತಲೋ ಅಥವಾ ನಾನೇ ಬಂದು ಸರೆಂಡರ್ ಆಗ್ತೀನಿ ಅಂತಲೋ ರಿಕ್ವೆಸ್ಟ್ ಮಾಡ್ಕೊಂಡು ಅವಕಾಶ.
ಇಲ್ಲ, ಅದು ಏನ್ ನಡೆಯೋದೇ ಇಲ್ಲ ಮೇಡಮ್, ಏನ್ ನಡೆಯೋದೇ ಇಲ್ಲ.
ಹ್ಮ್
ಯಾಕಂದ್ರೆ ಇಮಿಡಿಯೇಟ್ ಅಂತ ಜಜ್ಮೆಂಟ್ ಇರದೇ ಇದ್ರೆ ಮಾಡಬಹುದಾಗಿತ್ತು. ಇವ್ರು ಇಮಿಡಿಯೇಟ್ ಅಂದ್ರೆ ತಕ್ಷಣ ಮಾಡಬೇಕಾಗ್ತದೆ.
ಹ್ಮ್ ನಿಜ.
ಇದು ಡಿಸೋಬಿಂಗ್ ದ ನಾಳೆ ಕಂಟೆಂಪ್ಟ್ ಆಗ್ಬಿಡ್ತದೆ ಕೋರ್ಟ್ ಆರ್ಡರ್ಸ್.
ಹ್ಮ್ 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 ಹ್ಮ್.